ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಗೋಧಿ ಹಿಟ್ಟಿನ ಕಜ್ಜಾಯ ಮಾಡ್ತಾಯಿದ್ದೀನಿ. ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪು ಬೆಲ್ಲ ಹಾಕಿದ್ದೀನಿ, ಒಂದು ಕಪ್ಪು ನೀರು ಹಾಕಿದ್ದೀನಿ. ಒಂದು ಕಪ್ ಬೆಲ್ಲಕ್ಕೆ ಒಂದು ಕಪ್ ನೀರು. ಚೆನ್ನಾಗಿ ಕರಗಿಸ್ಕೊಳ್ಳೋಣ ಬೆಲ್ಲ. ಇವಾಗ ಕರಗಿದೆ. ಇವಾಗ ಒಂದು ಕಡಾಯಿಗೆ ಸೋಸ್ತಾ ಇದ್ದೀನಿ. ಸ್ವಲ್ಪ ಕುದಿಸ್ಕೊಳ್ಳೋಣ. ಅಂಟು ಪಾಕ ಬರುತ್ತಲ್ಲ, ಜಾಮೂನಿಗೆಲ್ಲ ಮಾಡ್ತೀವಲ್ಲ ಆ ಥರ ಅಂಟು ಪಾಕ ಬರಬೇಕು. ಅಷ್ಟು ಸಾಕು, ಯಾಕಂದರೆ ಒಂದೆಳೆ ಪಾಕ ಬೇಡ. ಇವಾಗ ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ. 2 ಸ್ಪೂನ್ ಎಳ್ಳು ಹಾಕಿದ್ದೀನಿ, ಬಿಳಿ ಎಳ್ಳು. ಅಂಟು ಪಾಕ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇವಾಗ ಅಂಟು ಪಾಕ ಬಂದಿದೆ. ಇವಾಗ ಅರ್ಧ ಕಪ್ಪು ಅಕ್ಕಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಇವಾಗ ಅರ್ಧ ಕಪ್ಪು ಗೋಧಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಎರಡು ಸೇರಿ ಒಂದು ಕಪ್ ಆಗಬೇಕು. ಅರ್ಧ ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಅರ್ಧ ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಎರಡು ಸೇರಿ ಒಂದು ಕಪ್ ಆಗಬೇಕು. ಒಂದು ಕಪ್ಪು ಹಿಟ್ಟಿಗೆ ಒಂದು ಕಪ್ಪು ಬೆಲ್ಲ ಹಾಕಿದ್ದೀನಿ. ಸ್ವೀಟ್ ಕರೆಕ್ಟಾಗಿ ಆಗುತ್ತೆ. ಒಂದು ಕಪ್ಪು ಹಿಟ್ಟಿಗೆ ಒಂದು ಕಪ್ಪು ಬೆಲ್ಲ ಕರೆಕ್ಟಾಗುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಉರಿನ ಸಣ್ಣ ಇಟ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ನಾನು 2 ಸ್ಪೂನು ತುಪ್ಪ ಹಾಕಿದ್ದೀನಿ. ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಕೆಳಗಡೆ ಒತ್ತಿ ಬಿಡುತ್ತೆ. ಹಾಗಾಗಿ ಸಣ್ಣ ಇಟ್ಬಿಟ್ಟು ಚೆನ್ನಾಗಿ ತಿರುಗಿಸ್ತಾ ಇರಬೇಕು.
ಇವಾಗ ಕೆಳಗೆ ಇಳಿಸಿದ್ದೀನಿ. ಒಂದು 5 ನಿಮಿಷ ಬಿಡಬೇಕು, ಸ್ವಲ್ಪ ತಣ್ಣಗಾಗಬೇಕದು. ನಾನು ಒಂದು ಕಡೆ ಇವಾಗ ಒಂದು ಕಡಾಯಿನ ಇಟ್ಬಿಟ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಇದು ಇವಾಗ ಸ್ವಲ್ಪ ತಣ್ಣಗಾಗಿದೆ. ಒಂದು 5 ನಿಮಿಷ ಬಿಟ್ಟ ನಂತರ ನೋಡ್ತಾ ಇದ್ದೀನಿ, ಸ್ವಲ್ಪ ತಣ್ಣಗಾಗಿದೆ. ಒಂದು ಸ್ಪೂನ್ ಮತ್ತು ತುಪ್ಪ ಹಾಕಿದ್ದೀನಿ. ಅಂದರೆ ಕೈಗೆಲ್ಲ ಅಂಟಬಾರ್ದಲ್ಲ, ಹಾಗಾಗಿ. ನಾನು ಒಂದು ಪ್ಲಾಸ್ಟಿಕ್ ಕವರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕಿಬಿಟ್ಟು ಇದು ಸಣ್ಣ ಸಣ್ಣದ ಉಂಡೆ ಮಾಡಿಕೊಂಡು ಕಜ್ಜಾಯನ ಮಾಡೋಣ. ಸ್ವಲ್ಪ ಕೈಗೆ ತುಪ್ಪ ಹಚ್ಕೋಬೇಕು. ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಮಾಡ್ಕೋಬೇಕು. ಎಣ್ಣೆ ಕಾದಿದೆ, ಇವಾಗ ಹಾಕ್ತಾಯಿದ್ದೀನಿ. ಉರಿ ಸಣ್ಣ ಇಟ್ಬಿಟ್ಟು ಚೆನ್ನಾಗಿ ಕರಿಯೋಣ. ಇವಾಗ ಈ ಸೈಡನ್ನ ತಿರುವಿ ಹಾಕ್ತಾಯಿದ್ದೀನಿ. ಉರಿ ಜೋರ ಇಟ್ಬಿಟ್ರೆ ಬೇಗ ಒತ್ತು ಬಿಡುತ್ತೆ, ಹಾಗಾಗಿ ಸಣ್ಣ ಇಟ್ಟು ಮಾಡಬೇಕು. ಒಂದು ಸ್ಪೂನಿಂದ ಈ ಥರ ಪ್ರೆಸ್ ಮಾಡಬೇಕು, ಎಣ್ಣೆ ಎಲ್ಲ ಬರುತ್ತೆ. ನಾನು ಒಂದು ಪ್ಲೇಟಿಗೆ ಟಿಶ್ಯೂ ಪೇಪರ್ ಹಾಕ್ಬಿಟ್ಟು ತೆಗಿತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ನಾನು ಎಲ್ಲನೂ ಕಜ್ಜಾಯನೂ ಇದೇ ಥರ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಮೆತ್ತಗಾಗಿದೆ, ಚೆನ್ನಾಗಾಗಿದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.